ಈ ಥರ ಘಟನೆ ಮನುಷ್ಯತ್ವ ಇರುವ ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿಯವನಿರಲಿ, ನೊಂದು ತಲೆ ತಗ್ಗಿಸುವಂಥ ಒಂದು ಘಟನೆ. ಇಲ್ಲಿ ವಯಸ್ಸಿಗೆ ಬಂದಂಥ ಒಂದು ಹೆಣ್ಣು ಮತ್ತು ಗಂಡು ಅವರು ಅಡಲ್ಟ್ ಇದ್ದಾರೆ, ವಯಸ್ಸಿಗೆ ಬಂದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ತರ್ತಿದ್ದೇ ಮದುವೆ ಮಹಿಳೆಯ ಇಚ್ಛೆಗೆ ಅನುಗುಣವಾಗಿ ಬಲವಂತಕ್ಕಾಗಬಾರ್ದು ಅಂತ ಹೇಳಿದರು. ಒಂದು ಹೆಣ್ಣು ತನ್ನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ಅವಳ ವಿವೇಕ, ಅವಳು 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 ಯಾರಿಗೆ ಇಷ್ಟಪಡ್ತಾಳೆ, ಅವಳು ಯಾರ ಮೇಲೆ ಭರವಸೆ ಇದೆ, ಅವಳನ್ನು ಮದುವೆ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಕೋಡ್ ಬಿಲ್ನಲ್ಲಿ ಉದ್ದೇಶನ ಇಟ್ಕೊಂಡು ಹೇಳ್ತಾಯಿದ್ರು.
ಸರ್ ಸರ್ ಈ ಕಡೆ ಈ ಕಡೆ.
ಈಗ ಇದು ಮದುವೆ, ಅದು ಅವರ ಫಂಡಮೆಂಟಲ್ ರೈಟ್, ಮೂಲಭೂತ ಹಕ್ಕು. ಮೂಲಭೂತ ಹಕ್ಕಿನ ಸಂಪೂರ್ಣವಾದಂಥ ಉಲ್ಲಂಘನೆ ಆಗಿದೆ ಇಲ್ಲಿ. ಮೂಲಭೂತ ಹಕ್ಕಿನ ಯುವಕರ ಮದುವೆಯ ಸ್ವಇಚ್ಛೆಯ ಆಯ್ಕೆ ಮೂಲಭೂತ ಹಕ್ಕು, ಇದರ ಉಲ್ಲಂಘನೆ ಆಗಿದೆ, ದುರ್ಬಳಕೆ ಆಗಿದೆ. ಆ ಒಂದು ಮಹಿಳೆಯ ಕುಟುಂಬಸ್ಥರೇ 7 ತಿಂಗಳ ಹಸುಗೂಸು ಹೊಟ್ಟೆಲಿರೋದನ್ನು ಆ ಮಹಿಳೆಯನ್ನು ಕೊಂದಾಕಿರ್ತಕ್ಕಂಥದ್ದು ಅತ್ಯಂತ ಮೃಗೀಯ ಒಂದು ಕೊಲೆ. ಈ ಕೊಲೆಗೆ ತೀಕ್ಷ್ಣವಾಗಿ ಕ್ರಮ ತಗೋಬೇಕು ಅಂತ ನಾನು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಗೃಹ ಮಂತ್ರಿಗಳು ಕೊಟ್ಟಿದ್ದಾರೆ, ಚೀಫ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೊಟ್ಟಿದ್ದಾರೆ, MLAಗಳಿದ್ದಾರೆ, ನಾನು ಹೇಳ್ತಾ ಇದ್ದೇನೆ. ನಮ್ಮ ಸರ್ಕಾರ ಇದನ್ನೆಲ್ಲ ಸಹಿಸೋದಿಲ್ಲ ಮತ್ತು ಅವರು ತುಂಬ ನೊಂದ್ಕೊಂಡಿದ್ದಾರೆ, ನಮ್ಮೂರಲ್ಲಿ ನೊಂದ್ಕೊಂಡಿದ್ದಾರೆ.
ಈ ಪ್ರಕರಣ ವಿಶೇಷ ಪ್ರಕರಣ ಪರಿಗಣಿಸಬಹುದು ಅಂತ.
ಹೌದು ನೋಡಿ, ಇದು ಒಂದು ಕಡೆ ಅಟ್ರಾಸಿಟಿ ಕೇಸ್. ಮೊನ್ನೆ ತಾನೇ ನಾನು ಅಸೆಂಬ್ಲಿನಲ್ಲಿ ಈ ಒಂದು ಸಾಮಾಜಿಕ ಬಹಿಷ್ಕಾರದ ವಿಚಾರಗಳಲ್ಲಿ ಈ ಎಲ್ಲ ಅಂಶಗಳನ್ನು ಸೇರಿಸಿ ಒಂದು ಕಾಯ್ದೆ ಮಂಡನೆ ಮಾಡೋದು, 2 ವರ್ಷದಿಂದ ಅಂಗೀಕಾರ ಅದು. ಇಂಥ ಘಟನೆಗಳು ಈ ಥರ ನಡೀತಾ ಇರೋದು ನನಗೆ ಭಾರಿ ನೋವಾಗಿದೆ, ತುಂಬ ನೋವಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಘಟನೆ ಆಗಿದೆಯಲ್ಲ, ಹೀನಸ್ ಕ್ರೈಮ್, ಅದನ್ನು ನಾವು ಸೀರಿಯಸ್ ಆಗಿ ಹ್ಯಾಂಡಲ್ ಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು. ಅದು ಪ್ರೈಮರಿ ಕನ್ಸರ್ನ್. ಅವ್ರು ಬರಬೇಕು, ಬಂದಿಲ್ಲ ಅಂತ ನಿಮ್ಗೆ ಅನಿಸಿಕೆ ಇದ್ದರೆ I get it enquired, I take action.
Sir, ಈಗ ಮಾನ್ಯ ಹೆಸರಿನಲ್ಲೇ ಒಂದು ಮರ್ಯಾದೆ ಹತ್ಯೆ ಒಂದು ಮಸೂದೆ ಜಾರಿ
Sir, ಕಾನೂನು ಬಗ್ಗೆ ಹೇಳ್ತಾ ಸರ್, ಮರ್ಯಾದೆ ಕಾನೂನು ಹೇಳ್ತದೆ, ಕಾನೂನು ಬಗ್ಗೆ ಹೇಳ್ತಾ ಇದ್ರಿ.
ಕಾಯ್ದೆ ಜಾರಿ, ಕಾಯ್ದೆ
ಮಾಡಬೇಕಂತ ಒಂದು
ಬಿಲ್ ಆಗ್ಬೋದು ಅಂತ.
ತಿದ್ದುಪಡಿ ಮಾಡಬೇಕು ಅಂತ ಬೇಡಿಕೆ ಇದೆ.
ನೋಡೋಣ, ನಾನು ಬರ್ತಾ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದೆ, ನಾನು ನಮ್ಮ ಸೆಕ್ರೆಟರಿ ಕಮಿಷನರು ಎಲ್ಲ ಒಟ್ಟಿಗೆ ಬಂದ್ವಿ, ನಿನ್ನೆ ಕೂಡ ಚರ್ಚೆ ಮಾಡಿದ್ದೀವಿ. ಖಂಡಿತವಾಗಿ ಇಂಥ ಒಂದು ಹೀನಸ್ ಕ್ರೈಮ್ ಇದು, violation of human rights, it's a clear cut murder. ಇದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ.
ಅಲ್ಲ, ಪ್ರತ್ಯೇಕ ಮಸೂದೆ ತರ್ತಾರಂತ ಈಗ ಮೊನ್ನೆ
ಅಲ್ಲ, ಅಧಿವೇಶನ ತರ್ತೀರಾ ಏನು?
ಮಾನ್ಯ ಹೆಸರ ಮೇಲೆ ವಿಶೇಷ ಕಾಯ್ದೆ ತರಬೇಕು ಅಂತ.
ಅದು ಒಂದು ಕಾಯ್ದೆ ತರಬೇಕು, ಯಾವಾಗ ತರಬೇಕು ಅಂತ ಪರಿಶೀಲನೆ ಮಾಡ್ತೇನೆ.
ರೈಟ್.